ನಂಬರ್ 1, ಯುವರಾಜ ಮಹೀಂದ್ರ 215. ಇದು ಕೂಡ ಓನ್ಲಿ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ 2024 ಐತಿ. ಲೊಕೇಶನ್ ಅಥಣಿ ಅಂತ ಹೇಳ್ಯಾರ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಟೈರ್ ಕೂಡ ಕಂಡೀಷನ್ ಅದಾವ, ಪೇಪರ್ಸು ಕ್ಲಿಯರ್ ಅದಾವ. ಮಿನಿ ಟ್ರ್ಯಾಕ್ಟರ್ ಒಳಗೆ ಯುವರಾಜ ಮಹೀಂದ್ರ 215 ಈ ಟ್ರ್ಯಾಕ್ಟರ್ ಯಾರೇ ಖರೀದಿ ಮಾಡ್ಕೊಳ್ಳೋದ್ರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದರ ಈ ವಿಡಿಯೋ ಯೂಸ್ ಆಗಲಿ. ನಿಮಗೆ ಇಂಥವ ಮಿನಿ ಟ್ರ್ಯಾಕ್ಟರ್ ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಯುವರಾಜ 215 ಈ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, 2024 ಮಾಡಲ್ ಐತಿ, single owner, papers clear, location Athani. Price ಗೆಳೆಯರೆ 2,20,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ಕೂಡ ಖರೀದಿ ಮಾಡ್ಕೋಬೋದು. ನಂಬರ್ 2, ಶಕ್ತಿಮಾನ್ ರೋಟ್ರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. 6 ಫೂಟ್ ರೋಟ್ರ್ ಐತಿ, ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ. ಮಾಡಲ್ 2020 ಐತಿ. ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ 6 ಫೂಟ್ ರೋಟ್ರ ಹೊಸದ ಅಥವಾ ಸೆಕೆಂಡ್ ಹ್ಯಾಂಡ್ ಯಾರು ಹುಡುಕಾಡ್ತಾ ಇರ್ತಾರೆ, ಅವ್ರಿಗಾದ್ರೆ ಆದಷ್ಟು ಶೇರ್ ಮಾಡಿರಿ, ವಿಡಿಯೋ ಯೂಸ್ ಆಗಲಿ. ನೀವು ತೊಗೊಂಡ್ರೆ ನಿಮಗೆ ಹಳೆವ ರೋಟ್ರುಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಈ ಶಕ್ತಿಮಾನ್ ರೋಟ್ರದ 6 ಫೂಟ್ ರೋಟ್ರದ ಮಾಡಲ್ 2020 ಐತಿ. ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಪ್ರೈಸ್ ಗೆಳೆಯರೇ 65,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಶಕ್ತಿಮಾನ್ ರೋಟ್ರ ಖರೀದಿ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ತೊಗೋಬೋದು. ನಂಬರ್ 3 ಗೆಳೆಯರು, ಈ ವಿಡಿಯೋದಾಗ ಎರಡು ಗಾಡಿ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ trailer condition, tyre condition, papers clear ಅದಾವಲ್ಲೋ, ಲೊಕೇಶನ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಹಾಗಾದರೆ ಬನ್ನಿ ಗೆಳೆಯರು, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಓನ್ಲಿ ಎರಡು ಗಂಟೆ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2016 ಐತಿ. ಲೊಕೇಶನ ತುಮಕೂರು ಅಂತ ಹೇಳ್ಯಾರ. ರೇಟ ಗೆಳೆಯರೇ ಒಂದು 90,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಎರಡು ಗಂಟೆ ಟೇಲರ್ ಕೂಡ ನೀವು ಖರೀದಿ ಮಾಡ್ಕೋಬೋದು. ಯಾಕಪ್ಪ ಅಂದ್ರೆ ಈಗ ಟ್ಯಾಕ್ಟ್ರ್ ಇತ್ತಂದ್ರೆ ಟೇಲರ್ ಬೇಕೇ ಬೇಕು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ಎರಡು ಗಂಟೆ ಟೇಲರ್ ಹುಡುಕಾಡ್ತಾ ಇದ್ದರೆ ಈ ವಿಡಿಯೋ ಶೇರ್ ಮಾಡಿರಿ, ಕಡಿಮೆ ರೇಟ್ನ್ಯಾಗ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. 2016 ಮಾಡಲ್ ಐತಿ, 90,000 ಹೇಳ್ಯಾರ. ಲೊಕೇಶನ್ ತುಮಕೂರು. ಈ ಟೇಲರ್ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟೇಲರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ನಂಬರ್ 4, ಇದು ಕೂಡ ಗೆಳೆಯರೇ ಸೆಕೆಂಡ್ ಹ್ಯಾಂಡ್ ಎರಡು ಗಾಲಿ ಟೇಲರ್ ಮಾರಾಟಕ್ಕಿದೆ. ನಿಮ್ಗೆ ಟೇಲರ್ದ ಟೈರ್ ಕಂಡೀಷನ್, ಟೇಲರ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಅದಾವಿಲ್ಲೋ, ಮಾಡಲ್ ಏನೈತಿ, ರೇಟ್ ಏನೈತಿ, ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ ಮತ್ತು ಟೇಲರ್ ಯಾವ ಪಾಸಿಂಗ್ ಐತಿ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ. ಆಮೇಲೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೆ, ಇದು ಕೂಡ ಎರಡು ಗಂಟೆಲ್ಲ ಅಷ್ಟು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2015 ಐತಿ. ಲೊಕೇಶನ್ ಜಮಖಂಡಿ ಅಂತ ಹೇಳ್ಯಾರ. ಪ್ರೈಸ್ ಗೆಳೆಯರೆ 95,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಟೇಲರ್ ಕೂಡ ಖರೀದಿ ಮಾಡ್ಕೋಬೋದು. ಟೇಲರ್ ಒಂದಷ್ಟು ಮಟ್ಟಿಗೆ ಒಳ್ಳೇದೈತಿ, ಟೈರ್ ಕೂಡ ಒಳ್ಳೇದೈತಿ. ಮಾತ್ರ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ, ಯಾವುದೇ ರೀತಿ ಮೋಸ ಹೋಗ್ಬೇಡ್ರಿ. ಮತ್ತು ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆನ್ಲೈನ್ ವ್ಯವಹಾರ ಮಾಡಿ ಸಾಕಷ್ಟು ಮೋಸ ಆಗೈತಿ. ಆ ರೀತಿ ನೀವು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಇದು ಎರಡು ಗಂಟೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ನಂಬರ್ 5 ಗೆಳೆಯರು, ಈ ವಿಡಿಯೋದಾಗ ಸೆಕೆಂಡ್ ಹ್ಯಾಂಡ್ ಬಿತ್ತು ಕೂರ್ಗಿ ಅಷ್ಟ ಮಾರಾಟಕ್ಕಿದೆ. ಯಾಕಪ್ಪ ಅಂದ್ರೆ ಈಗ ಬಿತ್ತಾನ ಚಾಲೂ ಆಗ್ಯಾವ. ಬಿತ್ತು ಕೂರ್ಗಿದ ಭಾಳಷ್ಟು ಮಂದಿಗೆ ಅವಶ್ಯಕತೆ ಇರ್ತೈತಿ. ಇಷ್ಟ ಇದ್ದಂಥವ್ರು ತೊಗೋಬೋದು. ಈ ಬಿತ್ತು ಕೂರ್ಗಿದ ಮಾಡಲ, ರೇಟ, ಆಮೇಲೆ ಲೊಕೇಶನ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಬಿತ್ತು ಕೂರ್ಗಿ ಲೊಕೇಶನ್ ಗುಲ್ಬರ್ಗ ಅಂತ ಹೇಳ್ಯಾರ. 2024 ಮಾಡಲ್ ಐತಿ ಮತ್ತು ಗುಡ್ ಕಂಡೀಷನ್ ಐತಿ. ಕಡಿಮೆ ರೇಟ್ನಾಗ ಯಾರು ತೊಗೊಳಾರ ತೊಗೋಬೋದು. ಏನಪ್ಪ ರೇಟ್ ಅಂದ್ರೆ ಬರೀ 40,000 ಹೇಳ್ಯಾರ. 2024 ಮಾಡಲ್ ಐತಿ. ಲೊಕೇಶನ್ ಗುಲ್ಬರ್ಗ, 40,000 ಹೇಳ್ಯಾರ. ಬಿತ್ತು ಕೂರ್ಗಿ ಇಷ್ಟ ಆಯ್ತಂದ್ರೆ ಇದು ಕೂಡ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ನಿಮ್ಮ ಗೆಳೆಯರಿಗೆ ಆದ್ರೆ ಯೂಸ್ ಆಗಲಿ. ನೀವು ಭೀ ಬಿತ್ತು ಕೂರ್ಗಿ ಸೆಕೆಂಡ್ ಹ್ಯಾಂಡ ಅಥವಾ ನೀವು ಮಾರಾಟ ಮಾಡೋದ್ರ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ನಂಬರ್ 6 ಗೆಳೆಯರು, ಈ ವಿಡಿಯೋದಾಗ ಕೂಡ ಇದು ಎರಡು ಗಾಲಿ ಟೇಲರ್ ಅಷ್ಟು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮಗೆ ಟೇಲರ್ದ ಮಾಡಲ ಅದು ರೇಟ್ ಏನೈತಿ, ಪೇಪರ್ಸ್ ಓಕೆದಾವಿಲ್ಲೋ, ಲೊಕೇಶನ, ಆಮೇಲೆ ಏಜೆಂಟ್ರ ಮೊಬೈಲ್ ನಂಬರ, ಟೇಲರ್ ಕಂಡೀಷನ್ ಐತಿಲ್ಲೋ, ಟೈರ್ ಒಳ್ಳೆಯದಾವಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮದು ನಿಮ್ಗೆ ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ಯಾರು ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಶೇರು, ಲೈಕು, ಕಮೆಂಟು ಎಲ್ಲ ಯೂಟ್ಯೂಬ್ನಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು ಓನ್ಲಿ ಎರಡು ಗಾಲಿ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2020 ಐತಿ. ಪೇಪರ್ಸ್ ಓಕೆದಾವ. ಲೊಕೇಶನ್ ಧಾರವಾಡ ನವಲಗುಂದ ಆ ಲೊಕೇಶನ್ದಾಗ ಈ ಟೇಲರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ತೊಗೊಳೋರ್ದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ.
ಆಮೇಲೆ ನಿಮಗೆ ಹಳೆಯ ಟೇಲರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಎರಡು ಗಾಡಿ ಟೇಲರ್ ಗೆಳೆಯರಿ, ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, 1 ಲಕ್ಷ ರೂಪಾಯಿ ಹೇಳ್ಯಾರ. 2020 ಮಾಡಲ್ ಐತಿ, ಪ್ರೈಸ 1 ಲಕ್ಷ, ಚೂರು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಎರಡು ಗಾಡಿ ಟೇಲರ ಖರೀದಿ ಮಾಡ್ಕೋಬೋದು. ನಂಬರ್ 7 ಗೆಳೆಯರು, ಈ ವಿಡಿಯೋದಾಗ ಮಹೀಂದ್ರ ಜಿಯೋ 30 HP tractor second hand ಇದು ಕೂಡ ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ ಮತ್ತು ಅದರ ಫೈನಲ್ ರೇಟ್ ಏನೈತಿ, ಲೊಕೇಶನ ಮತ್ತು ಈಗ ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಈ ಓನರ್ ಬಗ್ಗೆ ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಏಜೆಂಟ್ರ ಮೊಬೈಲ್ ನಂಬರ, ಟ್ಯಾಕ್ಟರ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ. ಆಮೇಲೆ ಶೇರು, ಲೈಕು, ಸಬ್ಸ್ಕ್ರೈಬು, ಕಮೆಂಟು ಎಲ್ಲ ಯೂಟ್ಯೂಬ್ನಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Mahindra Jio mini tractor second hand ಮಾರಾಟಕ್ಕಿದೆ. 30 HP tractor ಬರ್ತೈತಿ. ಮಾಡಲ್ 2024 ಐತಿ. ಲೊಕೇಶನ ಗೋಕಾಕ್ ಅಂತ ಹೇಳ್ಯಾರ. ಫಸ್ಟ್ ಪಾರ್ಟಿ ಇನ್ನು ತೊಗೊಳೋರು ನೀವು ಸೆಕೆಂಡ್ ಪಾರ್ಟಿ. ಗೆಳೆಯರಿ, ಟ್ಯಾಕ್ಟರ್ ಬರೀ 356 ತಾಸು ಅಷ್ಟೇ ಈ ಟ್ಯಾಕ್ಟರ್ ಕೆಲಸ ಮಾಡೈತಿ, ಹೊಸದೈತಿ. ನೀವು ಮಹೀಂದ್ರ ಜಿಯೋ ಹೊಸ ತೊಗೊಳೋದ್ರ ಈ ಟ್ಯಾಕ್ಟರ್ ಮೇ ಗೋಕಾಕ್ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ, ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ ಅಂದ್ರೆ ಆದಷ್ಟು ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ, ಅವ್ರಿಗಾದ್ರ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರ ತೊಗೊಳೋದ್ರ ಗೆಳೆಯರಿಗೆ ಯಾರು ಶೇರ್ ಮಾಡಿರಿ. ಇದು ಮಹೀಂದ್ರ ಜಿಯೋದ ಫೈನಲ್ ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, 3,40,000 ಹೇಳ್ಯಾರ. 2024 ಮಾಡಲ್ ಐತಿ, 30 HP tractor ಬರ್ತೈತಿ. ಲೊಕೇಶನ್ ಗೋಕಾಕ, ಫಸ್ಟ್ ಪಾರ್ಟಿ. ಮತ್ತು ಈ ಟ್ಯಾಕ್ಟರ್ ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದ್ರೆ ಭೀ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಖರೀದಿ ಮಾಡ್ಕೋಬೋದು. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.